ನಮಸ್ಕಾರ, I P L ಹವಾ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಹೇಮಕುಮಾರ್. ಇವತ್ತು ಆರ್ ಸಿ ಬಿ ಪಂದ್ಯ ಇದೆ. ಆರ್ ಸಿ ಬಿಗೆ ಮಾಡು ಇಲ್ಲವೇ ಮಡಿ ಪಂದ್ಯ. ಗೆದ್ರೂ ಆಲ್ಮೋಸ್ಟ್ ಆಲ್ ಕಷ್ಟ, ಆದರೆ ಇಲ್ಲಿಂದ ಗೆದ್ರೆ ಏನೋ ಒಂದು ಚಾನ್ಸ್ ಇರಬಹುದು. ಸೊ ಇಲ್ಲ ಅಂತಂದ್ರೆ ಢಮಾರ್ ಆಗತ್ತೆ. ಸೊ ಹಾಗಾಗಿ ಇವತ್ತು ಆರ್ ಸಿ ಬಿ ಗೆಲ್ಲಬೇಕು ಅಂತಂದ್ರೆ ಏನು ಮಾಡಬೇಕು? ಯಾಕಂದ್ರೆ ದಿಗ್ಗಜ ಟೀಮ್ ಅದು ಕೆ ಕೆ ಆರ್. ಸೊ ಕೋಲ್ಕತ್ತಾ ವಿರುದ್ಧ ಗೆಲ್ಲಲೇಬೇಕು. ಸೊ ಅವರ ಮನೆಯಂಗಳ ಅದು. ಸೊ ಅಲ್ಲಿಂದ ಗೆದ್ದು ಬರ್ತಾರಾ ಗೊತ್ತಿಲ್ಲ. ಬಟ್ ಇವತ್ತಿನ ಪಂದ್ಯ ಹೇಗಿರುತ್ತೆ, ಜೊತೆಗೆ ಆಟಗಾರರ ಸ್ಟ್ರೆಂತ್ ಮೈನಸ್, ಜೊತೆಗೆ ಪಿಚ್ ರಿಪೋರ್ಟ್ ಏನು ಹೇಳುತ್ತೆ, ಸೊ ಇವತ್ತು ಪಂದ್ಯ ಹೇಗಿರ್ಬೋದು, ಎಲ್ಲದರ ಬಗ್ಗೆ ಚರ್ಚೆ ಮಾಡ್ತೀವಿ. ಇದರ ಜೊತೆಗೆ ಸಂಜೆ ಕೂಡ ಒಂದು ಇಂಪಾರ್ಟೆಂಟ್ ಫೈಟಿಂಗ್ ಇರುವಂಥದ್ದು, ಅದು ಜಿ ಟಿ ಆ್ಯಂಡ್ ಪಂಜಾಬ್ ನಡುವೆ ಕೂಡ ಒಂದು ಹೈ ವೋಲ್ಟೇಜ್ ಕದನ ಇರುತ್ತೆ. ಸೊ ಎರಡು ಪಂದ್ಯ ಇದೆ ಇವತ್ತು. ಸೂಪರ್ ಸಂಡೇ ಇರುವಂಥ ಹಿನ್ನೆಲೆಯಲ್ಲಿ ಇವತ್ತು ಧಮಾಕ ಇರುತ್ತೆ. ಸೊ ಎರಡು ಪಂದ್ಯದ ಬಗ್ಗೆ ಮಾತನಾಡ್ತೀವಿ. ಮಾತನಾಡೋದಕ್ಕೆ ನನ್ನ ಜೊತೆಗೆ ನನ್ನ ಸಹೋದ್ಯೋಗಿಗಳು ಜಾಯ್ನ್ ಆಗಿದ್ದಾರೆ. ನಾನು ಅವ್ರನ್ನ welcome ಮಾಡ್ತೀನಿ. ಪ್ರಿಯಾಂಕಾ, ಕಾರ್ಯಕ್ರಮಕ್ಕೆ ಆತ್ಮೀಯವಾದಂಥ ಸ್ವಾಗತ. ಮಂಜು, ತಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ.
Thank you sir.
Yes sir. Priyanka, ಇವತ್ತು ಆರ್ ಸಿ ಬಿ ಪಂದ್ಯ ಇದೆ. ಆರ್ ಸಿ ಬಿ ಗೆಲ್ಲಲೇಬೇಕು, ಇಲ್ಲ ಅಂತಂದರೆ ಆಲ್ಮೋಸ್ಟ್ ಆಲ್ ಟೂರ್ನಿಂದ ಔಟ್ ಆಗ್ತಾರೆ. ಆಮೇಲೆ ಮಂಗಳಾರತಿ ಇರುತ್ತೆ ಇಲ್ಲಿ ಹೋಮ್ ಗ್ರೌಂಡಲ್ಲಿ. ಯಾಕಂದರೆ ಸುಮ್ಮನೆ ಇರೋದಿಲ್ಲ. ಎಲ್ಲಿ ತನಕ ನೀವು ಒಂದು ಮ್ಯಾಚ್ ಗೆಲ್ಲೂ ಇಲ್ಲ ಅಂತಂದರೆ, ಅಥವಾ ಅಟ್ಲೀಸ್ಟ್ ಈಗ ಹೋಗಲ್ಲ ಅಂತ ಗೊತ್ತು, ಈಗ ನೀವು ಕ್ವಾಲಿಫೈ ಆಗಲ್ಲ ಅಂತ ಗೊತ್ತು, ಅಟ್ಲೀಸ್ಟ್ ಅಭಿಮಾನಿಗಳಿಗೋಸ್ಕರ ಅಥವಾ ನಿಮ್ಮ ಆಟ ಹೇಗೆ, ನಿಮ್ಮ ಆಟದ ಪ್ರದರ್ಶನವನ್ನು ಕೂಡ ನೀವು ಮಾಡಬೇಕಾಗತ್ತೆ. ಅದು ಕೂಡ ಆರ್ ಸಿ ಬಿ ಆಟಗಾರರಿಂದ ಆಗ್ತಾ ಇಲ್ಲ. ಸೊ ಕಳೆದ ಪಂದ್ಯ ನೋಡಿದಾಗ ಅಂದರೆ ಚೇಂಜ್ ಮಾಡುವಂಥ ಸಂದರ್ಭದಲ್ಲಿ ಒಂದು ಪ್ಲಸ್ ಪಾಯಿಂಟ್ ಇದೆ ಆರ್ ಸಿ ಬಿ, ಯಾಕಂದರೆ ನಾವು ಕೂಡ ಹೊಡಿಬಹುದು ಅಂತೇಳಿ. ಯಾಕಂದರೆ ಟೂ ಸಿಕ್ಸ್ಟಿ ಪ್ಲಸ್ ತನಕ ಹೋದರು, ಆದರೆ ಏನು ಮಾಡೋಕ್ಕಾಗಲ್ಲ, ವಿರೋಚಿತ ಸೋಲು ಅಂತಲೂ ಕೂಡ ಹೇಳ್ಬೋದು. ಸೊ ಇವತ್ತು ಏನಾದರೂ ಗೆಲ್ಲುವಂಥ ಸಾಧ್ಯತೆ ಇದೆಯಾ?
ಪ್ರತಿ ಸಲನೂ ಅದೇ ಮಾತಾಡ್ತೀವಿ ನಾವು ಆರ್ ಸಿ ಬಿ ಬಗ್ಗೆ ಬಂದಾಗ. ಆಟ ಆಡ್ತಿಲ್ಲ, ಅದು ಯಾಕೆ ಪ್ರದರ್ಶನ ಬರ್ತಿಲ್ಲ ಅನ್ನೋದು ಮ್ಯಾನೇಜ್ಮೆಂಟ್ಗೂ ಗೊತ್ತಾಗಿದೆ. ಕಳಪೆ ಪ್ರದರ್ಶನ ಇದೆ ಅಂತ ಗೊತ್ತಾದರೂ ಕೂಡ ಅಲ್ಲಿ ಚೇಂಜಸ್ ಆಗ್ತಾ ಇಲ್ಲ. ತುಂಬ ಚೇಂಜಸ್ ಆಗಬೇಕು ನಮ್ಮ ಆರ್ ಸಿ ಬಿ ತಂಡದಲ್ಲಿ, ಬಟ್ ಇನ್ನಾದರೂ ಚೇಂಜಸ್ ಆಗ್ತಾ ಇಲ್ಲ. ಇದಷ್ಟೇ ಅಲ್ಲದೆ ಕೊಹ್ಲಿ ಅಲ್ಲದೆ ಕ್ಯಾಪ್ಟನ್ ಇದ್ದಾರೆ, ಪ್ಯಾಟ್ ಕಮಿನ್ಸ್ ಇದ್ದಾರೆ, will Jacks ಇದ್ದಾರೆ, ಮತ್ತು ರಜತ್ ಪಟೇದಾರ್ ಇದ್ದಾರೆ, ಗ್ರೀನ್ ಕೂಡ ಇದ್ದಾರೆ. ಇವರೆಲ್ಲರೂ ಆಡ್ತಾ ಇಲ್ಲ. ಆಟ ಅವ್ರು ಆಡಿದ್ರೆ ನೋಡಿದ್ವಿ ಟೂ ಸಿಕ್ಸ್ಟಿ ತನಕನೂ ಹೋದ್ರು ಒಂದು ಆಟದಲ್ಲಿ. ಬಟ್ ಒಂದು ಟಾರ್ಗೆಟ್ ಅಂತ ಬಂದಾಗ ಗೆಲ್ಲಬೇಕು, ಅವ್ರ ಮೇಲೆ ಗೆಲ್ಲುವಂಥ ಒಂದು ಹೋಪ್ ನಮ್ಮ ಟೀಮಿಂದ ಬರಬೇಕು ನಮಗೆ ಅನ್ನೋದೊಂದು ಎಲ್ಲ ಅಭಿಮಾನಿಗಳು ಅದೇ ಇದು ಮಾಡ್ತಿದ್ದಾರೆ. ಆರ್ ಸಿ ಬಿ ಗೆಲ್ಲಬೇಕು, ಓಕೆ ಕ್ವಾಲಿಫೈ ಆಗಿಲ್ಲ, ಓಕೆ ಪರವಾಗಿಲ್ಲ, ಗೆಲ್ಲಬೇಕು ಅನ್ನೋದೊಂದಕ್ಕೋಸ್ಕರ ಕಾಯ್ತಾ ಇದ್ದಾರೆ ಅಭಿಮಾನಿಗಳು.
ಎಸ್ ಮಂಜು, ಕಳೆದ ಪಂದ್ಯದಲ್ಲಿ ಈಗ ಕೆ ಕೆ ಆರ್ ನಮ್ಮ ಮನೆ ಅಂಗಳಕ್ಕೆ ಬಂದು ನಮಗೆ ಒದ್ದು ಹೋದರು, ಅಂದರೆ ಗೆದ್ದು ಹೋದರು ಅಂತ ಅರ್ಥ. ಸೊ ಈಗ ಅಲ್ಲಿ ಕೆ ಕೆ ಆರ್ನ ಬಗ್ಗು ಬಡಿದು ನೀವು ವಾಪಸ್ ಬರಬೇಕಾಗುತ್ತೆ. ಆ ಕೆಲಸ ಆರ್ ಸಿ ಬಿ ಮಾಡುತ್ತಾ ಅಂತೇಳಿ.
ಸರ್, ಯಾಕೆ ಅಂತಂದರೆ ಹೋದ ಮ್ಯಾಚ್ನ ನಾವು ಬ್ಯಾಟಿಂಗ್ ಲೈನಪ್ ನೋಡಿದಾಗ ಸೊ ನಮ್ಮಲ್ಲಿ ಬ್ಯಾಟಿಂಗ್ ಸ್ಟ್ರೆಂತ್ ಇದೆಯಪ್ಪ, ಎಲ್ಲಿ ವೀಕ್ನೆಸ್ ಇದೆ ಅಂತಂದರೆ ನಮ್ಮದು ಟೋಟಲಿ ಲ್ಯಾಪ್ಸ್ ಆಗಿದೆ ಬೌಲಿಂಗು. ಸೊ ಬೌಲಿಂಗಲ್ಲಿ ಏನಾದ್ರೂ ಒಂಚೂರು ಪುಟ್ಟದಿದ್ದರೆ, ಏನಾದ್ರೂ ಬದಲಾವಣೆ ಕಂಡು, ಏನಾದ್ರೂ ಇಂಪ್ಯಾಕ್ಟ್ ಆಗಿ, ಏನಾದ್ರೂ ಒಂದು ಸ್ಪೆಲ್ ಬಿಟ್ಟು, ಏನಾದ್ರೂ ಬ್ಯಾ ಬೌಲಿಂಗಲ್ಲಿ ಏನಾದರೂ ಕಮಾಲ್ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ಯಾವುದೇ ಡೌಟ್ ಇಲ್ಲ, ಗೆದ್ದೇ ಗೆಲ್ತಾರೆ. ಯಾಕೆ ಅಂತಂದರೆ ಸೊ ಬೌಲಿಂಗಲ್ಲಿ ಹಿಡಿತಾ ಇಲ್ಲ. ಸೊ ಹಂಗಾಗ್ಬಿಟ್ಟು ಬೌಲಿಂಗ್ ಹಿಡಿತಾ ಇದ್ದರೆ ಯಾವುದೇ ಒಂದು ತಂಡ, ಸೊ ನೋಡಿ ನೋಡಿ ಮೊನ್ನೆ ಡಿ ಡಿ ಸಿ ತೊಗೊಳ್ಳೋದಾದರೆ ತೊಂಬತ್ತೆಂಟಕ್ಕೆ ಆಲ್ಔಟ್ ಮಾಡಿ ತೊಂಬತ್ತೆಂಟು ಎಂಬತ್ತೊಂಬತ್ತಕ್ಕೆ ಆಲ್ಔಟ್ ಮಾಡ್ತಾರೆ ಯಾರನ್ನ, ಜಿ ಟಿನ.
ಮೈಕ್ ಕೆಳಗೆ ಹಾಕೊಳ್ಳಿ.
ಸೊ ಅಂಥದ್ದು ಈಗ ಈಗ ಅಂಥ ದೈತ್ಯ ತಂಡದ ಮೇಲೆ ಆಡಬೇಕು ಅಂತಂದರೆ ನಮ್ಮದು ಬೌಲಿಂಗು ಸ್ಟ್ರಾಂಗ್ ಇರಬೇಕು. ಸೊ ನಮ್ಮದು ಬ್ಯಾಟಿಂಗ್ ಲೈನಪ್ ಡೆಪ್ತ್ ಇದೆ, ಚೆನ್ನಾಗಿದೆ. ರಜತ್ ಪಾಟೀದಾರ್ ಒಬ್ಬ ಫಾರ್ಮಿಗೆ ಬಂದಿದ್ದಾರೆ, ಡಿ ಡಿ ಕೆ ಸಹ ಡಿ ಕೆ ಸಹ ಅವರು ಒಂದು ಒಂದು ಫಿನಿಶಿಂಗ್ ರೋಲಲ್ಲಿ ಕಾಣಿಸ್ತಾ ಇದ್ದಾರೆ. ಸೊ ಲೋಮ್ರವರು ಪ್ಲೇಯಿಂಗ್ ಲೆವೆಲಲ್ಲಿ ಏನಾದರೂ ಕಂಡ್ರೆ ಇವತ್ತು ಹಂಡ್ರೆಡ್ ಪರ್ಸೆಂಟ್ ಒಂದು ಸ್ಟ್ರಾಂಗ್ ಕಾಣುತ್ತೆ. ಮ್ಯಾಕ್ಸ್ವೆಲ್ ಏನಾದ್ರೂ ನಾನು ಆಡ್ತೀನಿ, ನಾನು ಟೀಮಿಗೆ ಒಂದು ಏನಾದರೂ ಕಾಂಟ್ರಿಬ್ಯೂಟ್ ಕೊಡ್ತೀನಿ ಅಂತ ಏನಾದರೂ ಮ್ಯಾಕ್ಸ್ವೆಲ್ ಏನಾದರೂ ಬಂದರೆ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ ಚೆನ್ನಾಗಿರುತ್ತೆ ಇವತ್ತು. ಇವತ್ತು ಬ್ಯಾಟಿಂಗ್ ಲೈನಪ್ಪು ಬೌಲಿಂಗ್ ಲೈನಪ್ಪಲ್ಲಿ ಏನಾದ್ರೂ ಒಂದು ಟೆಸ್ಟ್ ಆಗಬೇಕು, ಒಂದು ಪರೀಕ್ಷೆ ನಡಿಬೇಕು, ನೆಕ್ಸ್ಟ್ ಆರ್ ಸಿ ಬಿ ಮುಂದಕ್ಕೆ ಹೋಗುತ್ತೆ ಅನ್ನೋದಕ್ಕೆ ಇವತ್ತಿನ ಮ್ಯಾಚು ಒಂದು ಒಂದು ಸಾಕ್ಷಿ ಆಗುತ್ತೆ ಅನ್ನೋದು ನಾನು ಹೇಳ್ತೀನಿ.
ಯಾಕಂದ್ರೆ ಮ್ಯಾಕ್ಸ್ವೆಲ್ ಈಗ ನಾನೇ ಆಡಲ್ಲ ಅಂತೇಳಿ ಅವ್ರು ಹೊರಗಡೆ ಇದ್ದಾರೆ.
ಅಂದರೆ ಆಡಲ್ಲ ಅಂತಲ್ಲ, ಅನಿವಾರ್ಯತೆ ಬಂದರೆ ನಾನು ಬರ್ತೀನಿ, ಸುಮ್ಮನೆ ನನ್ನ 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 ಹತ್ರ ಕಾಂಟ್ರಿಬ್ಯೂಟ್ ಇಲ್ಲ, ನಾನು ಮ್ಯಾಚ್ ಟೀಮಿಗೆ ಆಡ್ತಾ ಇಲ್ಲ, ಸೊ ಅನಿವಾರ್ಯತೆ ಇದ್ದರೆ ನಾನು ಒಂದು ಒಂದು ಪಾಲು ಪಾಲು ಕೊಡ್ತೀನಿ ಆರ್ ಸಿ ಬಿಗೆ ಅನ್ನೋ ಒಂದು ಮಾತನ್ನು ಹೇಳೋಗಿದ್ದಾರೆ. ಸೊ ಅದೊಂದು ಏನಾದರೂ ಒಂದು ಸ್ಪೋರ್ಟಿವ್ ಆಗಿ ಇವತ್ತು ಪ್ರಾಕ್ಟೀಸಲ್ಲೆಲ್ಲ ನೋಡಿದ್ವಿ, ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಸೊ ಏನಾದರೂ ಇವತ್ತು ಹಂಡ್ರೆಡ್ ಪರ್ಸೆಂಟ್ ಬರ್ಬೋದು, ಬಂದರೆ ಒಂದು ಬ್ಯಾಟಿಂಗಲ್ಲಿ ಒಂದು ಆನೆ ಬಲ ಬಂದಂತೆ ಹೇಳ್ಬೋದು. ಯಾಕಂದರೆ ಅವ್ರು ಕೊಟ್ಟಿಲ್ಲ ಕಾಂಟ್ರಿಬ್ಯೂಟು, ಒಪ್ಕೊಳ್ಳೋಣ, ಕೊಟ್ಟಿಲ್ಲ, ಎರಡು ಮ್ಯಾಚ್ ಕೂತಿದ್ದಾರೆ. ಅದು ಬಿಟ್ಟು ಏನಾದರೂ ಇವತ್ತು ಬಂದರು ಅಂದರೆ ಫರ್ಗ್ಯೂಷನ್ನ ನಾವು ಓಪಿಟ್ಟಿದ್ವಿ, ಬಂದರು, ಅವ್ರು ಹೊಡೆಸ್ಕೊಂಡ್ರು ಹೋದರು. ತೋಪ್ಲೆ ಅವರೂ ತೋಪ ಹಂಗೆ ಹೊಡೆಸ್ಕೊಂಡ್ರು. ಇಲ್ಲಿ ಏನು ಅಂತಂದರೆ ನಮ್ಮಲ್ಲಿ ಬೌಲಿಂಗಲ್ಲಿ ಏನು ಮಾಡೋಕ್ಕಾಗ್ತಿಲ್ವಲ್ಲ, ಅಂದರೆ ನಮ್ಮ ಆರ್ ಸಿ ಬಿ ಅಂತ ಅಂತ ಅಲ್ಲ, ಯಾವುದೇ ಒಂದು ತಂಡನೂ ಬೌಲಿಂಗಲ್ಲಿ ಏನು ಮಾಡ ಏನು ಕಾಂಟ್ರಿಬ್ಯೂಟ್ ಕೊಡೋಕ್ಕಾಗ್ತಿಲ್ಲ. ಒಂದು ಒಳ್ಳೆ ಬೌಲಿಂಗ್ ಟೀಮ್ ಇದೆಯಪ್ಪ, ಜಿ ಟಿ ನೋಡಿ, ಜಿ ಟಿಲೂ ಇಲ್ಲ, ಅಂತ ಒಂದು ಸ್ಟ್ರಾಂಗ್ ಜಿ ಟಿ ಟೀಮಲ್ಲೂ ಇಲ್ಲ. ಸೊ ಅಂಥದ್ದು ನಾವು ಎಲ್ಲ ಟೀಮ್ನು ಕಂಪೇರ್ ಮಾಡಿದ್ರೆ
ಅಂದ್ರೆ ಏನು ಮಾಡ ಅಂದರೆ ನೀವು ಬ್ಯಾಟಿಂಗ್ನ ನಂಬ್ಕೊಂಡಿರ್ಬೇಕಂದ್ರೆ ಗೆಲ್ಲಬೇಕು ಅಂದರೆ ನೀವು ಬ್ಯಾಟಿಂಗ್ ತೊಗೊಂಡು ಒಂದು ಟೂ ತರ್ಟಿನೋ ಟೂ ಫಾರ್ಟಿನೋ ಟೂ ಫಿಫ್ಟಿ ತನಕ ಹೋದರೆ ಒಂದೆಲ್ಲ ಒಂದು ಕಡೆ ಚಾನ್ಸ್ ಇರ್ಬೋದು ಅಂತೇಳಿ.
ಅಲ್ಲ, ನಾನು ಹೌದು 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 ಈಗ ಹೌದು ಹಂಡ್ರೆಡ್ ಪರ್ಸೆಂಟ್. ಯಾಕಂದರೆ ಒಂದು two two hundred two hundred ದಾಟಿಸಿ two twenty two thirty ಏನಾದರೂ ದಾಟಿಸಿದ್ರೆ ಸೊ ಬ್ಯಾಟಿಂಗಲ್ಲಿ ಪ್ರೆಷರ್ ಬರುತ್ತೆ ಆಪೋಸಿಟ್ ಟೀಮ್ಗೆ. ಪ್ರೆಷರ್ ಬಂತು ಅಂದರೆ ಬ್ಯಾಟಿಂಗಲ್ಲಿ ಅವರು ಈಗ ಒಡಿ ಬಡಿ ಆಟಕ್ಕೆ ಹೋಗ್ತಾರೆ, ಮಿಸ್ ಮಿಸ್ ಹಿಟ್ ಆಗ್ತವೆ, ಒಂದೊಂದು ಕ್ಯಾಚ್ ಹೋಗ್ತವೆ. ಸೊ ಈಗ ಪ್ರೆಷರ್ ಇದ್ದಾಗ ನಾವೇ ಆಗಲಿ ಪ್ರೆಷರ್ ಇದ್ದಾಗ ಒಂದು ಒಡಿ ಬಡಿ ಆಟಕ್ಕೆ ಹೋಗ್ತೀವಿ, ಆವಾಗ ಮಿಸ್ ಮಿಸ್ ಹಿಟ್ ಆಗೋದು, ಬೋಲ್ಡ್ ಆಗೋದು, ಎಲ್ ಬಿ ಡಬ್ಲ್ಯೂ ಆಗೋದು ಭಾಳ ನೋಡಿದ್ದೀವಿ, ಎಕ್ಸಾಮ್ಸ್ಗಳು ಭಾಳ ನೋಡಿದ್ದೀವಿ. ಸೊ ಇವತ್ತಿನ ಮ್ಯಾ ಇವತ್ತಿನ ಮ್ಯಾಚು ಹಂಗೆ ಏನಾದ್ರೂ ಟಾಸ್ ಏನಾದ್ರೂ ಟಾಸಲ್ಲಿ ಏನಾದರೂ ವೇರಿಯೇಷನ್ ಆಗಿ ಅಕಸ್ಮಾತ್ ಏನಾದರೂ ಬ್ಯಾಟಿಂಗ್ ಸಿಕ್ತು ನಮ್ಮ ಆರ್ ಸಿ ಬಿಗೆ ಅಂತಂದರೆ ಒಂದು ಬ್ಯಾಟಿಂಗ್ ಟೆಸ್ಟು ಆಗ್ಬಿಡ್ಲಿ, ಟೆಸ್ಟಿಂಗ್ ಆಗ್ಬಿಡುತ್ತೆ. ಯಾಕಂದರೆ ನಮ್ಮದು ಎಷ್ಟು ಎಷ್ಟು
ಅಂದರೆ ಅದರ ಮತ್ತೆ ಬ್ಯಾಟಿಂಗ್ ತೊಗೋಬೇಕಂತ ಹೇಳ್ತೀರಾ? ಅಲ್ಲ, ಬ್ಯಾಟಿಂಗ್ ತೊಗೊಂಡು ಗೆಲ್ಲೋದೇ ಇಲ್ಲ. ಒಂದು ಚಾನ್ಸ್ ನಿಮಗೆ ಆರ್ ಸಿ ಬಿ ಗೆಲ್ಲಬೇಕು ಒಂದು ಚಾನ್ಸ್ ಅಂತಂದರೆ ನೀವು ಚೇಸಿಂಗ್ ಮಾಡಲೇಬೇಕು, ಸೋತ್ರೂ ಪರವಾಗಿಲ್ಲ.
ಚೇಂಜ್
ನೀವು ಬ್ಯಾಟಿಂಗ್ ಅಂದರೆ ಡಿಪೆಂಡೇ ಮಾಡಲ್ಲ. ನೀವು ಒಂದು ವೇಳೆ ಬ್ಯಾಟಿಂಗ್ ಆದ್ರೂ ಆರ್ ಸಿ ಬಿ ಅನ್ಕೊಳ್ಳೋಣ, ಒಂದು ಟೂ ಟೂ ಟ್ವೆಂಟಿ ಅಂತ ಅನ್ಕೊಳ್ಳೋಣ.
ಅಲ್ಲ ಡಿ ಹೌದು ಹೌದು
ಟೂ ಟ್ವೆಂಟಿ ಇದ್ರೂ ಬೇಗ ಹೊಡಿಸ್ತಾರಲ್ಲ ಇವರು, ಬೇಗನೆ ರನ್ ಕೊಟ್ಬಿಡ್ತಾರೆ.
ಈಗ ನಾವು ಅನ್ಕೊಂಡ್ವಿ ನಾವು ಅನ್ಕೊಂಡ್ವಿ ಅವ್ರು ಬಂದು ಚೇಂಜ್ ಮಾಡ್ತಾರೆ, ಇವ್ರು ಬಂದು ಚೇಂಜ್ ಮಾಡ್ತಾರೆ, ಸಿರಾಜ್ನ ಕೂರ್ಸೋಣ, ಯಶ್ ದಯಾಳ್ನ ಕೂರ್ಸೋಣ ಅನ್ಕೊಂಡ್ವಿ.
ಈ ಫರ್ಗ್ಯೂಸನ್ ಬಂದರು, ಅವರೂ ಏನು ಕಾಂಟ್ರಿಬ್ಯೂಟ್ ಕೊಡಲಿಲ್ಲ ಆರ್ ಸಿ ಬಿ ತಂಡ ಒಂದು ಟೀಮ್ಗೆ. ಸೊ ಏನು ಏನು ಮಾಡಬೇಕು ಅನ್ನೋದು ಒಂದು ದೊಡ್ಡ ಕ್ವಶನ್ ಆಗಿಬಿಟ್ಟಿದೆ ಬೌಲಿಂಗಲ್ಲಿ ಮಾತ್ರ. ಬೌಲಿಂಗಲ್ಲಿ ಹೋಪ್ಲೆಸ್ ಪೂರ್ ಬೌಲಿಂಗ್ ಕೊಡ್ತಾ ಇದ್ದಾರೆ ನಮ್ಮ ಆರ್ ಸಿ ಬಿ ಅವರು ಎಲ್ಲ ಟೀಮ್ಗೆ ಹೋಲಿಸ್ಕೊಂಡ್ರೆ. ಸೊ ಪವರ್ ಪ್ಲೇಲಿ ಒಂದು ಎರಡು ವಿಕೆಟ್ ತಗೋ ತಗೊಳ್ಳೋ ಅಂಥ ಬೌಲರ್ಸ್ಗಳೇ ಇಲ್ಲ. ಆವಾಗ ಸಿರಾಜ್ ಇದ್ದರು, ಸಿರಾಜ್ನು ಕೂರಿಸ್ಬಿಟ್ವಿ ನಾವು. ಈಗ ಏನು ಮಾಡಬೇಕು ಅನ್ನೋದೇ ಒಂದು ಗೊತ್ತಾಗ್ತಿಲ್ಲ.
ನಿಮ್ಮ ಕಷ್ಟ ಅರ್ಥ ಆಗ್ತಾ ಇದೆ ನನಗೆ. ಓಕೆ, ಆರ್ ಸಿ ಬಿ ಹನ್ನೊಂದರ ಬಳಗ ನೋಡೋಣ ನಾವು ಕ್ವಿಕ್ಕಾಗಿ. ಅಂದರೆ ಇವತ್ತಿನ ಪಂದ್ಯದಲ್ಲಿ ನಾನು ಕೆ ಕೆ ಆರ್ ವಿರುದ್ಧ ಗೆಲ್ಲಬೇಕು ಅಂತಂದರೆ ಹನ್ನೊಂದರ ಬಳಗ ಯಾವ ರೀತಿಯಾಗಿರಬೇಕು ಅಂದರೆ ಕೆಲವೊಂದಿಷ್ಟು ಚೇಂಜಸ್ ಬೇಕಾಗತ್ತೆ. ನೋಡೋಣ ಯಾವ ರೀತಿಯಾಗಿ ಇವತ್ತು ಚೇಂಜ್ ಮಾಡ್ಬೋದು ಅಂತೇಳಿ. ಬಟ್ ನಾವಂತೂ ಈ ರೀತಿಯಾಗಿ ಚೇಂಜ್ ಮಾಡಿದ್ದೀವಿ. ಡುಪ್ಲೆಸಿಸ್ ಇರ್ತಾರೆ ಕ್ಯಾಪ್ಟನ್ ಆಗಿ. ಇನ್ನು ವಿರಾಟ್ ಕೊಹ್ಲಿ ಕಡೆಯಿಂದ ಮಾತ್ರ ಪ್ರದರ್ಶನ ಬರ್ತಾ ಇದೆ. ಇನ್ನು ವಿಲ್ ಜಾಕ್ಸ್ಗೆ ಅವಕಾಶ ಕೊಡಬೇಕು, ಪಾಪ ಅವರು ಕಳೆದ ಬಾರಿ ಬ್ಯಾಡ್ ಲಕ್ ಅದು ರನ್ಔಟ್ ಆಗಿಬಿಟ್ರು.
ರನ್ ರನ್ಔಟ್ ಆಗ್ಬಿಟ್ರು ಸರ್ ಅವರು.
ಇನ್ನು ರಜತ್ ಪಾಟಿದಾರ್ ಈಗ ಟಚ್ಚಲ್ಲಿದ್ದಾರೆ. ಓಕೆ, ರಜತ್ ಪಾಟಿದಾರ್ ವಾಪಸ್ ಗ್ರೀನ್ ತಗೊಂಡು ಬಂದರೆ ಇನ್ನೂ ಚೆನ್ನಾಗಿರುತ್ತೆ. ಇನ್ನು ಲೋಮ್ರೋರ್ ಅವರು ಕೂಡ ಒಳ್ಳೆ ಕಾಂಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ. ದಿನೇಶ್ ಕಾರ್ತಿಕ್ ಬಗ್ಗೆ ನಾವು ಮಾತನಾಡೋಂಗೆ ಇಲ್ಲ. ಇನ್ನು ಟಾಪ್ ಪ್ಲೇ ಅಂತೂ ನಿಜವಾಗ್ಲೂ ಕೂಡ ಕಳೆದೋಗ್ಬಿಟ್ಟಿದ್ದಾರೆ, ಮತ್ತೆ ವಾಪಸ್ ಬರಬೇಕಾಗತ್ತೆ. ಸೊ ವೈಶಾಖ್ ವಿಜಯ್ ಕುಮಾರ್ ಅವಕಾಶ ಕೊಡಬೇಕಾಗತ್ತೆ, ಯಾಕಂದರೆ ವೇರಿಯೇಷನ್ ಇದೆ ಅವ್ರ ಕಡೆಯಿಂದ, ಬೌಲಿಂಗ್ ಚೆನ್ನಾಗಿದೆ. ಸೊ ಆಕಾಶ್ ದೀಪ್ ಕೂಡ ನಮ್ಮ ಇಂಡಿಯನ್ ಪ್ಲೇಯರು, ಅವರು ಕೂಡ ಚೆನ್ನಾಗಿ ಆಡ್ತಾರೆ. ಸಿರಾಜ್ ವಾಪಸ್ ಬಂದರೆ ಕಂಪ್ಲೀಟ್ಲಿ ಇದು ಇಂಡಿಯನ್ ಬಾಲಿಂಗ್ ಅಂತ ಅನ್ಸುತ್ತೆ. ಅಂದರೆ ಇಂಡಿಯನ್ ಬಾಲಿಂಗ್ ಇದ್ರು ನಾಲ್ಕು ಜನ ಬ್ಯಾಟರ್ಸ್ ಫಾರಿನ್ ಇದ್ರೆ ಚೆನ್ನಾಗಿರುತ್ತೆ. ಈಗ will Jacks ಆಗಿರ್ಬೋದು, ಈಗ will Jacks ಮತ್ತು ಗ್ರೀನು, ಆಮೇಲೆ ಮ್ಯಾಕ್ಸ್ವೆಲ್ ಬಂದರೆ ಈ ಟೋಪ್ಲಿ ಜಾಗದಲ್ಲಿ ಮ್ಯಾಕ್ಸ್ವೆಲ್ ಹಾಕೊಂಡ್ರೆ ಬೆಟ್ರು.
ಈಗ ತೋ ತೋಪ್ ಹೌದೌದು, ಈಗ ನಮ್ಮ ಇಂಡಿಯನ್ ಬೌಲರ್ ಈಗ ಯಾರಾದರೂ ಒಬ್ರು ಇನ್ನೊಬ್ಬ ಇಂಡಿಯನ್ ಬೌಲರ್ ಒಬ್ಬ ಇಳ್ ಇಳ್ಕೊಂಡ್ರೆ ಸೊ ಹಂಡ್ರೆಡ್ ಪರ್ಸೆಂಟ್ ಒಂದು ಪರ್ಫೆಕ್ಟ್ ಟೀಮ್ ಅನ್ಸುತ್ತೆ.
ಆಕಾಶ್ ದೀಪ್ ಹ್ಞೂ
ಇಂಡಿಯನ್ ಬೌಲರಿಗೆ ಚಾನ್ಸ್ ಕೊಟ್ಟಂಗಾಗುತ್ತೆ, ಫಾರಿನ್ ಬ್ಯಾಟರ್ಸಿಗೆ ಚಾನ್ಸ್ ಕೊಟ್ಟಂಗಾಗುತ್ತೆ ನಮ್ಮದು. ಈಗ ಹೆಂಗೆ ಈಗ ಡಿಲಿ ಡಿ ಸಿ ಟೀಮ್ ಹೆಂಗೆ ಮಾಡ್ತಿದೆ ಅಂತಂದರೆ ಫಾರಿನ್ ಪ್ಲೇಯರ್ ನಿಲ್ಲಿಸ್ಬಿಡುತ್ತೆ ಬ್ಯಾಟಿಂಗ್ ಲೈನಪ್ಪಲ್ಲಿ.
ಹೌದೌದು,
ಸೊ ಅದೇ ಥರ ನಮ್ಗೆ ಮಾಡಿದ್ರೆ ಬ್ಯಾಟಿಂಗ್ ಬ್ಯಾಟಿಂಗ್ ಲೈನಪ್ ಸ್ಟ್ರಾಂಗ್ ಮಾಡಿಕೊಂಡು ನಮ್ಮಲ್ಲೂ ಗ್ರೀನ್ ಬೌಲಿಂಗ್ ಮಾಡ್ತಾರೆ, ಮ್ಯಾಕ್ಸ್ವೆಲ್ ಬೌಲಿಂಗ್ ಮಾಡ್ತಾರೆ, ವೆಲ್ಜಾಕ್ ಬೌಲಿಂಗ್ ಮಾಡ್ತಾರೆ. ಇಲ್ಲಿ ಯಾರಾದರೂ ನಮ್ಮ ಇಂಡಿಯನ್ ಬೌಲರ್ ಏನಾದರೂ ಎಡವಿದ್ರೆ ಸೊ ಅವರು ತುಂಬೋದು, ಫಿಲ್ ಮಾಡ್ಬೋದು ಆ ಗ್ಯಾಪ್ನ.
ಅದೇ ಸಪೋರ್ಟ್ ಕೊಡೋಕ್ಕೆ ಗ್ರೀನ್ ಇರ್ತಾರೆ.
ಸ ಹೌದು,
ಸೊ ಹಾಗಾಗಿ ಟಾಪ್ಲಿ ಜಾಗದಲ್ಲಿ ಮ್ಯಾಕ್ಸ್ವೆಲ್ ಬಂದರೆ ಇನ್ನೂ ಚೆನ್ನಾಗಿರುತ್ತೆ. ಅಂದರೆ ಮ್ಯಾಕ್ಸ್ವೆಲ್ನ ವಾಪಸ್ ಬರಬೇಕಾಗುತ್ತೆ.
ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಿದೆ.
ಗ್ರೀನ್ ಕೂಡ ಇರ್ಬೋದು, ಇವತ್ತು ವಾಪಸ್ ಕರೆತರುವಂಥ ಸಾಧ್ಯತೆ ಇದೆ. ಮ್ಯಾಕ್ಸ್ವೆಲ್ ಆಡ್ಬೋದು, ಯಾಕಂದರೆ ನೆಟ್ಟಲ್ಲಿ ಅವರು ಕೂಡ ಪ್ರಾಕ್ಟೀಸ್ ಮಾಡ್ತಿದ್ರು. ಸೊ ಹಾಗಾಗಿ ಈ ಪಂದ್ಯದಲ್ಲಿ ಬರುವಂಥ ಎಲ್ಲ ಸಾಧ್ಯತೆ ಇದೆ. ಇದು ಹನ್ನೊಂದರ ಬಳಗ ಆಯಿತು ಆರ್ ಸಿ ಬಿ. ಸೊ ಈ ಟೀಮ್ ಓಕೆ, ಬಟ್ ಇವ್ರ ಕಡೆಯಿಂದ ಪ್ರದರ್ಶನ ಬರ್ತಾ ಇಲ್ಲ ಅಂದರೆ ಏನು ಮಾಡೋಕ್ಕಾಗ್ತಾ ಇಲ್ಲ. ಬಟ್ ಇವತ್ತು ನೀವು ಗೆಲ್ಲಲೇಬೇಕಾಗತ್ತೆ. ಆರ್ ಸಿ ಬಿ ಗೆಲ್ಲಬೇಕು ಅಂತಂದರೆ ನಿಮ್ಮ ಕಡೆಯಿಂದ ಪ್ರದರ್ಶನ ಇರಬೇಕು. ವಿರಾಟ್ ಕೊಹ್ಲಿ ವಾಪಸ್ ಬರಬೇಕಾಗತ್ತೆ. ಯಾವಾಗಲೂ ವಿರಾಟ್ ಕೊಹ್ಲಿಯನ್ನು ನಂಬಿ ಬೇರೆ ಆಟಗಾರರು ಕಳೆದೋಗ್ತಾ ಇದ್ದಾರೆ. ಸೊ ನಿಮಗೆ ಒಂದು ಒಳ್ಳೆ ಅವಕಾಶ ಇರುತ್ತೆ. ಇದೆ will Jacks ಆಗಿರ್ಬೋದು, ಗ್ರೀನ್ಗೆ, ರಜತ್ ಪಾಟಿದಾರ್ಗೆ ನಿಮಗೆ ಸಿಕ್ಕಿರುವಂಥ ಅವಕಾಶವನ್ನು ಚೆನ್ನಾಗಿ ಬಳಸ್ಕೊಳ್ಬೇಕಾಗತ್ತೆ. ಸೊ ಇದರ ಜೊತೆಗೆ ನೀವು ಆರ್ ಸಿ ಬಿ, ಇದು ಆರ್ ಸಿ ಬಿ ಹನ್ನೊಂದರ ಬಳಗ ಆಯಿತು. ಆರ್ ಸಿ ಬಿ ಆದ ನಂತರ ಕೆ ಕೆ ಆರ್ ಟೀಮ್ ಯಾವ ರೀತಿಯಾಗಿರುತ್ತೆ ಅಂತೇಳಿ ಹನ್ನೊಂದರ ಬಳಗ ಅಲ್ಲಿ ಹೆಂಗಿರ್ಬೋದು? ಯಾಕಂದರೆ ಗೆದ್ದು ಬರ್ತಾ ಇರೋಂಥ ಟೀಮ್, ಅದರಲ್ಲಿ ಏನು ಚೇಂಜಸ್ ಇರೋದಿಲ್ಲ. ಯಾಕೆಂದರೆ ಗೆಲ್ತಾ ಹೋದ್ರೆ ಅದು ಏನು ತಪ್ಪಿದ್ರೂ ಕೂಡ ಅವ್ರಿಗೇನು ಗೊತ್ತಾಗೋದಿಲ್ಲ. ಶ್ರೇಯಸ್ ಅಯ್ಯರ್ದು ಏನು ಅಷ್ಟೊಂದು ಏನು ಕೆಲಸ ಇಲ್ಲ, ಬರ್ತಾರೆ ಓಡ್ತಾರೆ ಅಷ್ಟೇ, ಏನು ಕೆಲಸನೇ ಕೊಡ್ತಿಲ್ಲಲ್ಲ ಅವ್ರಿಗೆ.
ಅವರು ಬಾ ರನ್ ರನ್ನೇ ಬಾಲ್ ಆಡ್ತಾ ಇದ್ದಾರೆ. ಸೊ ಏನು ಅಂತಂದರೆ ನಮ್ಮ
ಓಪನಿಂಗ್ ಚೆನ್ನಾಗಿದೆ, ಮಿಡ್ಲ್ ಆರ್ಡರ್ ಕೂಡ ಚೆನ್ನಾಗಿ ಆಡ್ತಾ ಇದ್ದಾರೆ. ಹಾಗಾಗಿ ಶ್ರೇಯಸ್ ಅಯ್ಯರು ಕ್ಯಾಪ್ಟನ್ಸಿ ಚೆನ್ನಾಗಿದೆ ಅಂತಲೂ ಹೇಳ್ಬೋದು. ಯಾಕಂದರೆ ವಿನಿಂಗ್ ಹೋಗ್ತಾ ಇರೋದ್ರಿಂದ ಕ್ಯಾಪ್ಟನ್ಸಿ ಚೆನ್ನಾಗಿರುತ್ತೆ. ಇನ್ನು ನಿಜವಾಗ್ಲೂ ಕೂಡ ರಮಣ್ದೀಪ್ ಸಿಂಗ್ ಅವರಿಗೂ ಬ್ಯಾಟಿಂಗು ಕೂಡ ಸಿಗ್ತಾ ಇಲ್ಲ. ಅಲ್ಲಿ ಬ್ಯಾಟಿಂಗ್ ಲೆಂತೇ ಚೆನ್ನಾಗಿದೆ ಇವ್ರದ್ದು. ಆಮೇಲೆ ನಿಜವಾಗ್ಲೂ ಕೂಡ ರಘುವಂಶಿ ಚೆನ್ನಾಗಿ ಆಡ್ತಾ ಇದ್ದಾರೆ. ಅದಾದ ನಂತರ ರಿಂಕು ಸಿಂಗ್ಗೆ ಅವಕಾಶ ಕೊಡಬೇಕು. ಅಂದರೆ ಈಗ ಓಪನಿಂಗಲ್ಲಿ ಇವರು ಚೆನ್ನಾಗಿದೆ, ಟಾಪ್ ತ್ರೀ ಟಾಪ್ ಫೋರಲ್ಲಿ ಚೆನ್ನಾಗಿದೆ, ಬಟ್ ನೀವು ಡೆಪ್ತಲ್ಲಿ ಬರ್ತಾ ಇಲ್ಲ. ರಿಂಕು ಸಿಂಗ್ಗೆ ಮತ್ತು ಆಂಡ್ರೆ ರಸೆಲ್ಗೆ ಬ್ಯಾಟಿಂಗ್ ಸಿಗ್ತಾ ಇಲ್ಲ. ಹಾಗಾಗಿ ಇವತ್ತು ಆರ್ ಸಿ ಬಿ ಏನು ಮಾಡಬೇಕು ಅಂತಂದರೆ ಬೇಗ ಔಟ್ ಮಾಡಿ ರಿಂಕು ಸಿಂಗ್ ಮತ್ತು ಇವರಿಗೆ ರಸೆಲ್ಗೆ ನೋಡಬೇಕು ಅವ್ರು ಹೆಂಗೆ ಆಡ್ತಾರೆ ಅಂತೇಳಿ. ಯಾಕಂದರೆ ಅವ್ರ ಕಡೆಯಿಂದ ಅಷ್ಟೊಂದು ಪ್ರದರ್ಶನ ಬಂದಿಲ್ಲ ಇದುವರೆಗೂ. ಇನ್ನು ಮಿಚೆಲ್ ಸ್ಟಾರ್ಕ್ ವಾಪಸ್ ಬಂದಿದ್ದಾರೆ, ವೆಂಕಟೇಶ್ ಅಯ್ಯರ್ಗೂ ಕೂಡ ಬ್ಯಾಟಿಂಗ್ ಸಿಗ್ತಾ ಇಲ್ಲ. ವರುಣ್ ಚಕ್ರವರ್ತಿ ಕಳೆದ ಪಂದ್ಯದಲ್ಲಿ ಚೆನ್ನಾಗಿ ಮಾಡಿದರು, ಖಂಡಿತವಾಗಿ ಕೂಡ ಅವರು ಇದ್ದೇ ಇರ್ತಾರೆ. ಸುನಿಲ್ ನಾರಾಯಣ್ ಆಲ್ರೌಂಡರ್ ಪ್ರದರ್ಶನ ಒಂಥರ ಆ ಟೀಮ್ಗೆ ಬಲ ತಂದು ಕೊಡ್ತಾ ಇದ್ದಾರೆ. ಯಾಕಂದರೆ ಓಪನಿಂಗಲ್ಲಿ ಬ್ಯಾಟಿಂಗ್ ನಿಜವಾಗ್ಲೂ ಕೂಡ ನೀವು ಪವರ್ ಪ್ಲೇಯಲ್ಲಿ ಅವರನ್ನು ವಿಕೆಟ್ ತೆಗೆದುಕೊಂಡಿಲ್ಲ ಅಂತಂದರೆ ಆಘಾತ ಎದುರಾಗತ್ತೆ
ಆರಾಮಾಗಿ
ಅವ್ರು ಒಡಿ ಬಾಡಿ ಆಟಕ್ಕೆ
ಆಪೋನೆಂಟ್ಗೆ.
ಮಾಡಿಬಿಡ್ತಾರೆ ಇವತ್ತು.
ರೆಡಿ ಇರ್ತಾರೆ ಸರ್.
ಇನ್ನು ಅದಾದ ನಂತರ ರಘುವಂಶಿ ಅವರು ಕೂಡ ಚೆನ್ನಾಗಿ ಆಡ್ತಿದ್ದಾರೆ, ಆಂಡ್ರೆ ರಸೆಲ್ ಕೂಡ ಫಾರ್ಮಿಗೆ ಬಂದಿದ್ದಾರೆ. ಸಾಲ್ಟ್ ಅದ್ಭುತವಾಗಿರುವಂಥ ಟೀಮ್ ಇದೆ, ಇದರಲ್ಲಿ ಏನೂ ಚೇಂಜಸ್ ಇರೋದಿಲ್ಲ. ಇನ್ಫ್ಯಾಕ್ಟ್ ಫಿಲಿ ಬೇಕಾದರೆ ನಿಮಗೆ ಯಾರನ್ನು ಬೇಕಾದರೂ ಹಾಕೊಳ್ಳಿಕ್ಕೆ ಅಲ್ಲಿ ಅವಕಾಶ ಇರುತ್ತೆ. ಸೊ ಈ ರೀತಿಯ ಟೀಮ್ ಇದೆ ಕೆ ಕೆ ಆರ್ದು, ಒಂದು ಅದ್ಭುತವಾಗಿರುವಂಥ ಟೀಮ್ ಅದು. ಅಂದರೆ ಈ ಬಾರಿ ಚೆನ್ನಾಗಿದೆ, ಯಾಕಂದರೆ ಸುನಿಲ್ ನಾರಾಯಣ ಫಾರ್ಮಿಗೆ ಬಂದಿರೋದು, ಜೊತೆಗೆ ಅಲ್ಲಿ ರಿಂಕು ಸಿಂಗ್ ಬಂದು ಮುಗಿಸ್ತಾರೆ ಮತ್ತು ಆಂಡ್ರೆ ರಸೆಲ್ ಕೂಡ ಅಲ್ಲಿ ಕಂಪ್ಲೀಟ್ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಟೀಮ್ನ ನೀವು ಕಟ್ಟಾಕಬೇಕು ಅಂತಂದರೆ ಆರ್ ಸಿ ಬಿ ಅಂತೂ ಇವತ್ತು ಚೆನ್ನಾಗಿ ಆಡಲೇಬೇಕು. ಆರ್ ಸಿ ಬಿಯ ಹನ್ನೊಂದರ ಬಳಗ ಇದೆಯಲ್ಲ, ನಿಜಕ್ಕೂ ಕೂಡ ಇವತ್ತು ಇರುವಂಥ ಹನ್ನೊಂದು ಆಟಗಾರರು ಚೆನ್ನಾಗಿ ಪ್ರದರ್ಶನ ಮಾಡಬೇಕು, ಓಪನಿಂಗ್ ಚೆನ್ನಾಗಿರಬೇಕು. ಈಗ ನಿಮಗೆ ಬ್ಯಾಡ್ ಲಕ್ಗೆ ಒಂದು ವೇಳೆ ಆರ್ ಸಿ ಬಿ ಟಾಸ್ ಸೋಲ್ತು ಅಂತಂದರೆ ಅವರು ಸಹಜವಾಗಿ ಅವರು ಬಾಲಿಂಗ್ ತಗೋತಾರೆ. ಹಾಗಾಗಿ ಆರ್ ಸಿ ಬಿಗೆ ಇಲ್ಲಿ ಕಂಟಕ ಎದುರಾಗುತ್ತೆ. ಹಾಗಾಗಿ ನೀವೇನು ಮಾಡಬೇಕು ಅಂದರೆ ಹೈದರಾಬಾದ್ ಟೀಮ್ ಯಾವ ರೀತಿ ಆಗಿದೆ ಅಂದರೆ ಹೈದರಾಬಾದ್ ಟೀಮ್ ಏನು ಮಾಡ್ತಾರೆ, ಫಸ್ಟ್ ಬ್ಯಾಟಿಂಗ್ ಇತ್ತು ಅಂತಂದರೆ ನೀವು ಫಸ್ಟ್ ಬಾಲಿಂದ ನೀವು ಗುದ್ದೋದನ್ನು ಪ್ರಯತ್ನ ಮಾಡಬೇಕು. ಅಂದರೆ ನೀವು ಒಡಿ ಬಡಿ ಆಟಕ್ಕೆ ನೀವು ಮುಂದಾಗಬೇಕು ಅಂತೇಳಿ ಕ್ಲಿಯರ್ ಕಟ್ ಮೆಸೇಜ್ ಇದೆ. ಸೊ ಆರ್ ಸಿ ಬಿ ಈಗ ಹಾಗೆ ಮಾಡಬೇಕಂದ್ರೆ ನೀವು ಇಲ್ಲವೇ ಇಲ್ಲ, ನೀವು ಈಗ ಟೂರ್ನಮೆಂಟಲ್ಲೇ ಇಲ್ಲ ಈಗ.
ನಮ್ಮದ್ರಲ್ಲಿ ಇದ್ದಾರೆ ಸರ್ ಒಡಿ ಬಟ್.
ಸೊ ಗೆಲ್ಲಬೇಕು, ನೀವು ಅಭಿಮಾನಿಗಳಿಗಾದರೂ ಗೆಲ್ಲಬೇಕಾಗತ್ತೆ. ಸೊ ಹಾಗಾಗಿ ಅಭಿಮಾನಿಗಳಿಗೋಸ್ಕರ ನೀವು ಗೆಲ್ಲಬೇಕು ಅಂತಂದರೆ ಮೊದಲ ಬಾಲಿಂದ ಮೊದಲ ಬಾಲಿಂದ ನೀವು ಚಾನ್ಸ್ ತಗೋಬೇಕಾಗತ್ತೆ. ಎಸ್, ಎರಡು ಟೀಮ್ನ ನೋಡಿದಾಗ ಏನು ಅನಿಸುತ್ತೆ ನಿಮಗೆ?
ಎಸ್, ನಿಜ ಹೇಳಿದ್ರಿ ನೀವು. ಲೈಕ್ ಆರ್ ಸಿ ಬಿ ಇವಾಗ ಸನ್ರೈಸರ್ಸ್ಗೆ ಯಾವ ರೀತಿ ಸನ್ರೈಸರ್ಸ್ ನಿಂತ್ಕೊಂಡ್ರು ಅಂತಂದರೆ ಮುಗೀತು, ಅವ್ರು ಟೂ ಹಂಡ್ರೆಡ್ ಕ್ರಾಸ್ ಮಾಡೇ ಮಾಡ್ತಾರೆ. ಆ ರೀತಿ ಆರ್ ಸಿ ಬಿ ಏನಾದರೂ ಫಸ್ಟ್ ಬ್ಯಾಟಿಂಗ್ ಬಿತ್ತು ಇವತ್ತು ಅಂತ ಅಂದರೆ ಚೆನ್ನಾಗಿ ಒಂದು ಒಳ್ಳೆ ಟಾರ್ಗೆಟ್ ಫಿಕ್ಸ್ ಮಾಡಿಕೊಡ್ಬೇಕು. ಆಮೇಲೆ ಬೌಲಿಂಗ್ನಲ್ಲಿ ಅವರ ಇದೊಂದು ಪರ್ಫಾರ್ಮೆನ್ಸ್ನ ತೋರಿಸ್ಬೇಕು, ಸೊ that ಗೆಲ್ಲೋಕೆ ಒಂದು ಇದ್ ಅವಕಾಶ ಆಗುತ್ತೆ ಆರ್ ಸಿ ಬಿಗೆ. ಈ ಥರ ಮಾಡ್ತಾ ಹೋದರೆ ಪರ್ಫಾರ್ಮೆನ್ಸ್ ಬರ್ತಾ ಇಲ್ಲ ಅಂತಂದರೆ ಏನೂ ಮಾಡೋಕ್ಕಾಗಲ್ಲ ಆರ್ ಸಿ ಬಿಯಲ್ಲಿ. ಇದೇ ಥರ ನಾವು ಬೈತಾನೆ ಇರ್ತೀವಿ, ಅಭಿಮಾನಿಗಳು ಮ್ಯಾನೇಜ್ಮೆಂಟ್ನ ಬೈತಾನೆ ಇರಬೇಕು, ಇದೇ ಆಗುತ್ತೆ.
ಇವತ್ತು ವಿಶೇಷವಾಗಿರುವಂಥ ಅಭಿಯಾನ ಆರ್ ಸಿ ಬಿ ಕಡೆಯಿಂದ ಒಂದು ಗ್ರೀನ್ ಮುಖಾಂತರ ನಾವು ಹೋಗ್ತಾ ಇದ್ದೀವಿ.
ಸೊ ಗ್ರೀನ್ ಆದರೂ ಗ್ರೀನ್ ಸಿಗ್ನಲ್ ಕೊಡಲಿ ಅನ್ನೋದೊಂದು ನಮ್ಮ ಒಂದು ಬಯಕೆ ಸರ್. ಯಾಕೆ ಅಂತಂದರೆ ಪ್ರತಿ ಸಲ ಗ್ರೀನ್ ಡ್ರೆಸ್ ಹಾಕಿ ಕಾಂಟ್ರಿಬ್ಯೂಟ್ ಕೊಡುವಾಗ ಪ್ರತಿ ಸಲನೂ ಹೋದ ಸೀಸನ್ನಲ್ಲಿ ನೋಡಿದಾಗ ಒಂದು ಮ್ಯಾಚಲ್ಲೇನೋ ಗೆದ್ದಿರೋದು ಹಿಸ್ಟ್ರಿಲಿ, ಆ ಆ ಒಂದು ಹಿಸ್ಟ್ರಿಲಿ ಹದಿನೇಳು ಸೀಸನಲ್ಲಿ ಈಗ ಏನು ಗ್ರೀನ್ ಡ್ರೆಸ್ ಯಾವಾಗ ಹಾಕ್ತಾರೋ ಅವಾಗಿಂದ ಎಲ್ಲ ಸೋಲು ಸೋತಿರೋದೆ. ಹೋದ ಹೋದ ಸೀಸನ್ ಮಾತ್ರ ಒಂದೇ ಒಂದು ಮ್ಯಾಚ್ ಗೆದ್ದಿದ್ದಾರೆ. ಸೊ ಅದು ಬಿಟ್ಟರೆ ಈ ಸ ಇವತ್ತೇನಾದರೂ ಗ್ರೀನ್ ಡ್ರೆಸ್ಸಿಂದ ಸ್ಟಾರ್ಟ್ ಮಾಡಿದ್ರೆ ಅವ್ರಿಗೊಂದು ಒಂದು ಫಿಫ್ಟಿ ಫಿಫ್ಟಿ ಅಂತ ಹೇಳ್ಬೋದು ನಾವು ಈ ಈ ಟೂರ್ನಿಮೆಂಟ್.
ಅಲ್ಲ, ಅನ್ಲಕ್ಕಿ ಅದು. ಗ್ರೀನ್ ಡ್ರೆಸ್ ಇದ್ರೆ ಆರ್ ಸಿ ಬಿಗೆ ಅನ್ಲಕ್ಕಿ, ಆರ್ ಸಿ ಬಿಗೆ ಏನು ಪ್ಲಸ್ ಪಾಯಿಂಟ್ ಆಗೋದಿಲ್ಲ ಅದರಿಂದ.
ಅದೇ ಅದೇ ಇವತ್ತೇನಾದರೂ ಪ್ಲಸ್ ಆಗಬಹುದಾ, ಆಗುತ್ತೆ ಅನ್ನೋ ಒಂದು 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 gut feel gut gut feeling ಇದೆ.
ಆರ್ ಸಿ ಬಿ ಅಭಿಮಾನಿ ಅಭಿಮಾನಿಗಳ ಮನಸ್ಥಿತಿ ಹಿಂಗೆ, ಎಷ್ಟೇ ಸೋತ್ರು ಕೂಡ ಆಯಿತು ನೆಕ್ಸ್ಟ್ ಗೆಲ್ತೀವಿ ಅಂತ ಹೇಳಿ.
ಹೌದು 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 ಯಾಕೆ ಅಂತಂದರೆ ನಮ್ಮದ್ರಲ್ಲಿ ನೀವು ಹೇಳಿದ್ರಿ S R H batting first ಬಾಲಿಂದನೇ ಒಡಿಬಡಿ ಆಟಕ್ಕೆ ಶುರು ಮಾಡ್ತಾರೆ. ಸೊ ನಮ್ಮ ಆರ್ ಸಿ ಬಿಲೂ ಒಡಿಬಡಿ ಆಟಕ್ಕೆ ಇದ್ದಾರೆ. ಸೊ ನಮ್ಮದ್ರಲ್ಲಿ ಕೆಲವೊಂದು ಹಿಂದೆ ಮುಂದೆ ಆಗಿ ಬ್ಯಾಟಿಂಗ್ ಲೈನಪ್ ಇಲ್ಲಿ ಕೊಹ್ಲಿ ಒನ್ ಡೌನ್ ಬಂದು ವೆಲ್ಜಾಕ್ ಫೇಸ್ ಬಂದರೆ, ಸೊ ನೀವು ಹೇಳಿದ್ರಲ್ಲ S R H S R H ಏನು ಆಡುತ್ತೋ ಅದ್ರ ಎರಡರಷ್ಟು ನಮ್ಮಲ್ಲಿ ಆಡೋರು ಇದ್ದಾರೆ. ಡೂಪ್ಲೆಸಿನೂ ಡೂಪ್ಲೆಸಿ ಬಿಡಿ, ಡೂಪ್ಲೆಸಿ ಅವ್ರು ಕ್ಯಾಪ್ಟನ್ಸ್ನಾಗ ಆಡ್ತಾ ಅವ್ರು ಏನು ಆಡ್ಬೇಕು ಆಡ್ತಾರೆ. ವೆಲ್ಜಾಕು ಒಡಿಬಡಿ ಆಟಕ್ಕೆ ಅವರು ಫೇಮಸ್ಸು, ನೋಡಿದ್ದೀವಿ ಸೀಸನ್ಗಳಲ್ಲೆಲ್ಲ. ಸೊ ಅವ್ರೇನಾದರೂ ಫೇಸ್.
ನೋಡೋಣ, ಇವತ್ತು ಮೂರನೇ ಅವಕಾಶ ಅವರಿಗೆ ಅನ್ಸುತ್ತೆ. ಸೊ ಇವತ್ತು ಕೂಡ ಚೆನ್ನಾಗಿ ಆಡಬೇಕಾಗತ್ತೆ. ಇವತ್ತು ಆಡಿಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ, ಅವಕಾಶ ಅಂತೂ ಕೊಟ್ಟಾಯ್ತು. ಅದು ಅಭಿಮಾನಿಗಳ ಒತ್ತಾಸೆಯ ಮೇರೆಗೆ ಅದು ಆಗಿತ್ತು, ಬಟ್ ಅವಕಾಶ ಇದೆ. ಬಟ್ ಇವತ್ತು ವಿಲ್ ಜಾಕ್ಸ್ಗೆ ಒಳ್ಳೆ ಅವಕಾಶ ಇದೆ. ಸೊ ಇದು ಒಂದು ಕಡೆ ಆಯಿತು.